Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ 2026ನೇ ಸಾಲಿನ ಜವಾಹರ್ ನವೋದಯ ವಿದ್ಯಾಲಯದ 6ನೇ ತರಗತಿಯ ಪ್ರವೇಶ ಪರೀಕ್ಷೆಯ ಕನ್ನಡ ಭಾಷಾ ಪರೀಕ್ಷೆಯ ಒಂದು ಮಾದರಿಯನ್ನು ತಮಗೆ ನೀಡ್ತಾ ಇದ್ದೀನಿ. ಇಲ್ಲಿ ಒಂದು ಗದ್ಯ ಭಾಗವನ್ನು ಕೊಡಲಾಗಿರುತ್ತೆ. ಗದ್ಯ ಭಾಗದ ನಂತರ ಇಲ್ಲಿ ಪ್ರಶ್ನೆಗಳಿರ್ತವೆ. ಆ ಪ್ರಶ್ನೆಗಳಿಗೆ ತಾವು ಉತ್ತರಿಸಬೇಕಾಗುತ್ತೆ. ಯಾವ ರೀತಿ ನಾವು ಇಲ್ಲಿ ಗದ್ಯ ಭಾಗವನ್ನು ಸಾಲ್ವ್ ಮಾಡಬೇಕು ಅನ್ನೋದನ್ನು ತಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡ್ಬೋದು, ಕೊಟ್ಟಿರುವಂತಹ ಒಂದು ಗದ್ಯ ಭಾಗವನ್ನು ಮೊದಲು ಸ್ಪಷ್ಟವಾಗಿ ಓದ್ಕೊಳ್ಬೇಕಾಗುತ್ತೆ. ಆ ಗದ್ಯ ಭಾಗದಲ್ಲಿರುವಂಥ ಪ್ರಶ್ನೆಗಳು ಹೇಗಿರ್ತವೆ ಅಂದರೆ ಇಲ್ಲಿ ಅನ್ವಯಿಕ ಪ್ರಶ್ನೆಗಳು ಇರುತ್ತವೆ. ಒಂದೆರಡು ಪ್ರಶ್ನೆಗಳು ಮಾತ್ರ ಆ ಪ್ಯಾರಾಗ್ರಾಫ್ನಲ್ಲಿರ್ತವೆ. ಉಳಿದ ಮೂರು ಪ್ರಶ್ನೆಗಳು ಮಾತ್ರ ಇಲ್ಲಿ ತಮ್ಮ ಅನ್ವಯವನ್ನು ಅಥವಾ ತಮ್ಮ ಅನುಭವವನ್ನು ಇಲ್ಲಿ ತಾವು ವಿಚಾರ ಮಾಡಿ ಸರಿಯಾದ ಉತ್ತರವನ್ನು ಇಲ್ಲಿ ಚಾಯ್ಸ್ ಮಾಡಬೇಕಾಗುತ್ತೆ. ಹಾಗಾದರೆ ನೋಡೋಣ. ಇಲ್ಲಿ ನೋಡ್ಬೋದು, ಮೊದಲಿಗೆ ಒಂದು ಗದ್ಯ ಭಾಗವನ್ನು ಯಾವ ರೀತಿ ಓದ್ಕೋಬೇಕು. ಅಲೆಕ್ಸಾಂಡರ್ ಹಿಂದಿರುಗುತ್ತಿದ್ದಾಗ ದಾರಿಯಲ್ಲಿ ಒಬ್ಬ ಸನ್ಯಾಸಿಯನ್ನು ಭೇಟಿ ಮಾಡಿದನು. ಆ ಸನ್ಯಾಸಿಯ ದುರಗಾದ ಚಾಪೆಯಲ್ಲಿ ಕುಳಿತಿದ್ದನು. ಮಾತ್ರವಲ್ಲದೆ ಬಿಸಿಲಿನಲ್ಲಿ ಚಳಿ ಕಾಯಿಸುತ್ತಿದ್ದನು. ಅಲೆಕ್ಸಾಂಡರ್ನು ಅವನ ಮುಂದೆ ನಿಂತ ಹಾಗೂ ಇಲ್ಲಿ ಆ ಸನ್ಯಾಸಿ ತನಗೆ ಗೌರವ ನೀಡಬಹುದೆಂದು ಭಾವಿಸಿದ. ಆದರೆ ಆತ ಗೌರವ ನೀಡಲಿಲ್ಲ. ಬದಲಾಗಿ ಆತ, ದಯವಿಟ್ಟು ಬದಿಯಲ್ಲಿ ನಿಂತುಕೋ, ನನ್ನ ಕಡೆ ಬಿಸಿಲು ಬರಲಿ ಎಂದ. ಅಲೆಕ್ಸಾಂಡರನು ಸಿಟ್ಟಿನಿಂದ, ನಾನು ಯಾರೆಂದು ನಿನಗೆ ಗೊತ್ತೇ ಎಂದು ಕೇಳಿದ. ಸನ್ಯಾಸಿ ಉತ್ತರಿಸಲಿಲ್ಲ. ನಾನು ಒಬ್ಬ ಚಕ್ರವರ್ತಿ, ಅಲೆಕ್ಸಾಂಡರ್ the great ಎಂದು ಅವನು ಹೇಳಿದ. ಚಕ್ರವರ್ತಿ ನೀನು? ಇಲ್ಲ, ನೀನಲ್ಲ ಎಂದ ಆ ಸನ್ಯಾಸಿ. ಹೌದು, ನಾನೇ ಎಂದ ಅಲೆಕ್ಸಾಂಡರ್. ನಾನು ಪ್ರಪಂಚದ ಅರ್ಧ ಭಾಗವನ್ನು ಜಯಿಸಿದ್ದೇನೆ. ಇದಕ್ಕೆ ಆ ಸನ್ಯಾಸಿ ಶಾಂತವಾಗಿ ಹೇಳಿದ, ಚಕ್ರವರ್ತಿಗಳು ನಿನ್ನಂತೆ ಅಶಾಂತರಾಗಿ ಅಲೆದಾಡುವುದಿಲ್ಲ. ಹೋಗು, ಪ್ರೀತಿಯಿಂದ ಜನರ ಹೃದಯವನ್ನು ಜಯಿಸು. ಅಲೆಕ್ಸಾಂಡರ್ ಬಾಗಿದ ಮತ್ತು ಶಾಂತವಾಗಿ ನಡೆದು ಹೋದ. ಓಕೆ, ಇಲ್ಲಿ ಬದಿಯಲ್ಲಿ ನಿಲ್ಲುವಂತೆ ಸನ್ಯಾಸಿಯು ಅಲೆಕ್ಸಾಂಡರ್ನಿಗೆ ಯಾಕೆ ಹೇಳಿದ? ಅವನು ಭಕ್ತನಾಗಿರಲಿಲ್ಲ. ಅವನು ಬಿಸಿಲನ್ನು ತಡೆಯುತ್ತಿದ್ದ. ಅವನು ಅಶಾಂತಿಯಿಂದ ಅಲೆದಾಡಿದ. ಅವನು ಅನುಮತಿ ಪಡೆದಿರಲಿಲ್ಲ. ಇಲ್ಲಿ ಪ್ಯಾರಾಗ್ರಾಫನ್ನು ನೋಡಿದಾಗ ನೋಡ್ಬೋದು, ಅಲೆಕ್ಸಾಂಡರ್ನು ಹಿಂದಿರುಗುತ್ತಿದ್ದಾಗ ದಾರಿಯಲ್ಲಿ ಒಬ್ಬ ಸನ್ಯಾಸಿಯನ್ನು ಭೇಟಿ ಮಾಡಿದನು. ಆ ಸನ್ಯಾಸಿಯು ನೋಡ್ಬೋದು ದುರಗಾಗದ ಚಾಪೆಯಲ್ಲಿ ಕುಳಿತಿದ್ದನು. ಮಾತ್ರವಲ್ಲದೆ ಬಿಸಿಲಿನಲ್ಲಿ ಚಳಿ ಕಾಯಿಸುತ್ತಿದ್ದನು. ಅಲೆಕ್ಸಾಂಡರ್ನು ಅವನ ಮುಂದೆ ನಿಂತ ಹಾಗೂ ಸನ್ಯಾಸಿ ತನಗೆ ಗೌರವ ನೀಡಬಹುದೆಂದು ಭಾವಿಸಿದ. ಆದರೆ ಆತ ಗೌರವ ನೀಡಲಿಲ್ಲ. ಬದಲಾಗಿ ಆತ, ದಯವಿಟ್ಟು ಬದಿಯಲ್ಲಿ ನಿಂತುಕೋ, ನನ್ನ ಕಡೆ ಬಿಸಿಲು ಬರಲಿ ಎಂದ. ನೋಡ್ಬೋದು, ಇಲ್ಲಿ ಬಿಸಿಲು ಬರಲಿ ಅಂತ ಹೇಳ್ತಾನೆ. ಹಾಗಾಗಿ ಇಲ್ಲಿ ಆತ ಅವನ ಅಡ್ಡ ಬಂದು ನಿಂತಿರ್ತಾನೆ. ಹಾಗಾಗಿ ಅವನೇನು ಹೇಳ್ತಾನೆ ಅಂದರೆ ಅವನು ಬಿಸಿಲನ್ನು ತಡೀತಾ ಇದ್ದ ಅನ್ನೋದು ಅರ್ಥ ಆಗುತ್ತೆ. ಕೆಳಗಿನವುಗಳಲ್ಲಿ ಯಾವ ಪದ ಜಯಿಸು ಎಂಬ ಅರ್ಥವನ್ನು ಕೊಡುತ್ತದೆ? ಗೆಲ್ಲು, ಸೋಲಿಸು, ಹೇಳು, ಬಾಗು ಅಂತ ಇದೆ. ಇಲ್ಲಿ ಜಯಿಸು ಎಂಬ ಅರ್ಥ ಕೊಡುವಂಥದ್ದು ಯಾವ್ದು ನೋಡ್ರಿ. ಇಲ್ಲಿ ಸೋಲಿಸು ಆಗುವುದಿಲ್ಲ, ಬಾಗು ಆಗುವುದಿಲ್ಲ, ಹೇಳು ಆಗುವುದಿಲ್ಲ. ಇಲ್ಲಿ ಗೆಲ್ಲು ಅಂತಿದೆ ಅಲ್ಲ, ಇದು ಜಯಿಸು ಎಂಬ ಅರ್ಥವನ್ನು ಕೊಡುತ್ತದೆ. ಯಾವುದನ್ನು ಚಕ್ರವರ್ತಿಗಳು ಸಾಮಾನ್ಯವಾಗಿ ಮಾಡುವುದಿಲ್ಲ? ಸನ್ಯಾಸಿಯನ್ನು ಭೇಟಿ ಮಾಡುವುದು, ಅದೇ ರೀತಿ ರಾಜ್ಯವನ್ನು ಆಳುವುದು, ಅಶಾಂತನಾಗಿ ಸುತ್ತಾಡುವುದು, ಸನ್ಯಾಸಿಗಳಿಗೆ ವಂದಿಸುವುದು. ಇಲ್ಲಿ ಯಾವುದನ್ನು ಚಕ್ರವರ್ತಿಗಳು ಸಾಮಾನ್ಯವಾಗಿ ಮಾಡುವುದಿಲ್ಲ ಅಂತ ಹೇಳಿದಾರಲ್ಲ, ಇಲ್ಲಿ ನೋಡ್ಬೋದು. ಇದಕ್ಕೆ ಸನ್ಯಾಸಿಯು ಶಾಂತವಾಗಿ ಹೇಳಿದ, ಚಕ್ರವರ್ತಿಗಳು ನಿನ್ನಂತೆ ಅಶಾಂತರಾಗಿ ಅಲೆದಾಡುವುದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಅಶಾಂತನಾಗಿ ಸುತ್ತಾಡುವುದು ಆಗುತ್ತದೆ. ಕೆಳಗಿನವುಗಳಲ್ಲಿ ಯಾವುದು ಚಕ್ರವರ್ತಿಯನ್ನು ಕುರಿತು ನಿರೂಪಿಸುವುದಿಲ್ಲ? ಆಡಳಿತಗಾರ, ರಾಜ, ಉದ್ಯೋಗಿ, ವಿಜಯಶಾಲಿ. ಇಲ್ಲಿ ನೋಡ್ರಿ, ಕೆಳಗಿನವುಗಳಲ್ಲಿ ಯಾವುದು ಚಕ್ರವರ್ತಿಯನ್ನು ಕುರಿತು ನಿರೂಪಿಸುವುದಿಲ್ಲ? ಆಡಳಿತಗಾರ, ರಾಜ, ಉದ್ಯೋಗಿ, ವಿಜಯಶಾಲಿ ಅಂತಿದೆ. ಇಲ್ಲಿ ಉದ್ಯೋಗಿ ಎನ್ನುವುದು ಇಲ್ಲಿ ನಿರೂಪಿಸುವುದಿಲ್ಲ. ಅಂದರೆ ಚಕ್ರವರ್ತಿನ ಕುರಿತು ನಿರೂಪಣೆ ಯಾವ್ದು ಮಾಡೋದಿಲ್ಲ ಅಂದರೆ ಇದರಲ್ಲಿ ಆಡಳಿತಗಾರ ಮಾಡ್ತದೆ, ರಾಜ ಅನ್ನೋದಾಗುತ್ತೆ, ವಿಜಯಶಾಲಿ ಆಗುತ್ತೆ, ಬಟ್ ಉದ್ಯೋಗಿ ಆಗುವುದಿಲ್ಲ. ಜನರ ಹೃದಯಗಳನ್ನು ಯಾವುದರಿಂದ ಜಯಿಸಬಹುದು? ಪ್ರೀತಿಯಿಂದ, ಅಧಿಕಾರದಿಂದ, ಹಣದಿಂದ, ಖಡ್ಗದಿಂದ. ಇಲ್ಲಿ ಈ ಪ್ಯಾರಾಗ್ರಾಫ್ನಲ್ಲಿ ಕೊಟ್ಟಿದ್ದಾರೆ ಅದನ್ನು. ಇಲ್ಲಿ ಏನು ಅಂದರೆ ನೋಡ್ಬೋದು, ಇದಕ್ಕೆ ಸನ್ಯಾಸಿ ಶಾಂತವಾಗಿ ಹೇಳಿದ, ಚಕ್ರವರ್ತಿಗಳು ನಿನ್ನಂತೆ ಅಶಾಂತರಾಗಿ ಅಲೆದಾಡುವುದಿಲ್ಲ, ಹೋಗು. ನೋಡ್ಬೋದು, ಪ್ರೀತಿಯಿಂದ ನೋಡ್ಬೋದು, ಇಲ್ಲಿ ಜನರ ಹೃದಯವನ್ನು ಜಯಿಸು ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಪ್ರೀತಿಯಿಂದ ಆಗುತ್ತದೆ. ಈ ರೀತಿ ತಾವು ಪ್ಯಾರಾಗ್ರಾಫನ್ನು ಪ್ರಾಕ್ಟೀಸ್ ಮಾಡ್ಕೋಬೇಕಾಗುತ್ತೆ.